ಆ ಎಷ್ಟೋ ಜನ್ಮಗಳ ಋಣಾನುಬಂಧ ಅಂತ ಕಾಣುತ್ತೆ. ತಮ್ಮನ್ನೆಲ್ಲ ನೋಡುವಂಥ ಸೌಭಾಗ್ಯನೂ ಕೊಟ್ಟಿದ್ದಾನ ದೇವರು. ಆ ಮನುಷ್ಯನಿಗೆ ಎರಡು ಸಂದರ್ಭದಲ್ಲಿ ಮಾತಾಡೋದು ಬಹಳ ಕಷ್ಟವಾಗುತ್ತೆ. ಅತಿ ಸಂತೋಷ ಆದಾಗ, ಅತಿ ದುಃಖ ಆದಾಗ. ನಿಮ್ಮನ್ನೆಲ್ಲ ನೋಡಿ ಅದೆಷ್ಟು ಆನಂದ ಆಗಿದೆ ಅಂದರೆ ಮಾತುಗಳೇ ಹೊರಗಡೆ ಬರ್ತಾ ಇಲ್ಲ ಇವತ್ತು. ಯಾಕೆ ಅಂದರೆ ಒಂದು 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 ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಈ ಕಲೆ ಬೆಳೆಯೋದು ಅಂದರೆ ಅಷ್ಟು ಸುಲಭ ಅಲ್ಲ. ಈ ಕಾಲದಲ್ಲಿ ಇವಾಗ ಕಂಪ್ಯೂಟರು ಅದೇನೇನೋ ಬಂದಿರುವಾಗ ನಾವು ನಮ್ಮತನನ ನಮ್ಮತನನ ನಾವೆಲ್ಲ ಒಟ್ಟಿಗೆ ಸೇರಿದ್ರೆ ಅದೇ ಹಬ್ಬ, ಅದಕ್ಕಿಂತ ದೊಡ್ಡ ಹಬ್ಬ ಇನ್ನೊಂದಿಲ್ಲ.
ಅದು ಕೆಲವು ಏರ್ಲೈನ್ಸ್ ಇದೆ, ಅದರಲ್ಲೆಲ್ಲ ಹಿಂಗಾಗ್ಬಿಡು welcome. ಆ ಕಡೆ ಹೋದ ತಕ್ಷಣ ಹೋಗ್ಬೇಕು ತಿರ್ಗಾ ಸೀರಿಯಸ್. ಅದು ನಿಜವಾದ ನಗು ಅಲ್ಲ ಪಾಪ ಬರಕ್ಕೆ. ಒಳಗಡೆ ಬಂದಮೇಲೆ ಫ್ಲೈಟಲ್ಲಿ ಒಂದಾದರೂ ಒಳ್ಳೆ ಮಾತಾಡ್ತಾರ ನೋಡ್ರಿ, ಡಿಶ್ ಡೋರ್ ಹಾಕ್ತಾರೆ. ಆಮೇಲೆ ಒಂದು ಒಳ್ಳೆ ಮಾತಿಲ್ಲ. We have two doors in the front and two doors in the back. ದುಮ್ಕಕ್ಕ ನಿಂತಿರೋ ಫ್ಲೈಟಿಂದ ದುಮ್ಕಿಬಿಟ್ರೆ ನಾವು ಬ ಸತ್ತೋಗ್ಬಿಡ್ತೀವಿ. ಇನ್ನು ಮೇಲೆ ಹತ್ತುವಾಗ ಹೇಳ್ತಾವ್ರೆ ಎರಡು ನಾಲ್ಕು ಡೋರ್ ಇದೆ ಅಂದರೆ ದುಮ್ಕಳಿ ಅಂತಾನೆ. ಆಮೇಲೆ ಈ ಫ್ಲೈಟ್ಗಳು ನೋಡಿ, ನೀವು ಸ್ಕೂಟ್ರಲ್ಲ, ಒಂದು ಹಳೆ ಸ್ಕೂಟ್ರ್ ತೊಗೊಂಡ್ರು ನಾವು ಫಸ್ಟ್ ಮುಂದಕ್ಕೆ ಹೋಗ್ತೀವಿ, ಹಿಂದಕ್ಕೆ ಹೋಗೋದು ಅಪ್ಶಕ್ನ. ಈ ಫ್ಲೈಟ್ ಫಸ್ಟೇ ಹಿಂದಕ್ಕೆ ಹೋಗ್ತದೆ ಅಂದರೆ ಸಾಯ್ಸಕ್ಕೆ ಕರ್ಕೊಂಡೋಯ್ತಾನೆ ಅಂತ. ಆಮೇಲೆ ಒಂದಾದರೂ ಒಳ್ಳೆ ಮಾತು ನಮ್ಮ ಕಂಡಕ್ಟರ್ ಹೇಳ್ತಾ ಆರಾಮ ಮಲ್ಕೊಂಡ್ರಿ ಅಂತ. ಇವ್ರು ಹಂಗಲ್ಲ, we are five hundred eighty feet above the sea level in the six hundred speed of the and seven hundred eighty kilo. ನಮ್ಗೆ ಯಾಕಪ್ಪ ಹೇಳ್ಬೇಕು, ಏನು ಸಾಯಕ ಕರ್ಕೊಂಡೋಯ್ತಾನೆ, ಸಾಯ್ಸಕ ಕರ್ಕೊಂಡೋಯ್ತಾನೆ. We are will will speed of the six thousand eight hundred feet and above the seven.
ಎಲ್ಲ ಭಾಷೆ ಕಲೀರಿ, ಎಲ್ಲ ಭಾಷೆಯನ್ನು ಮಾತಾಡಿ, ಬಹಳ ಒಳ್ಳೆಯದು. ಪ್ರಪಂಚದ ಎಲ್ಲ ಭಾಷೆ ಕಲೀರಿ, ಆದರೆ ಕರ್ನಾಟಕದಲ್ಲಿದ್ದಾಗ ಕನ್ನಡ ಮಾತಾಡಿ ಅಂತ ಹೊರತು ಯಾರನ್ನು ನೋಯಿಸೋನಲ್ಲ ಕನ್ನಡಿಗ, ಎಲ್ಲರನ್ನು ಪ್ರೀತಿಸೋನು ಕನ್ನಡಿಗ, ಹಸಿದವನಿಗೆ ಅನ್ನ ಹಾಕುವನು ಕನ್ನಡಿಗ, ಯಾರ ಮನೆಗೂ ಕನ್ನ ಹಾಕುವನಲ್ಲ ಕನ್ನಡಿಗ, ಎಲ್ಲ ಧರ್ಮಗಳಿಗೆ ಗೌರವ ಕೊಡೋನು ಕನ್ನಡಿಗ, ಎಲ್ಲ ತಾಯಂದ್ರನ ತನ್ನ ತಾಯಿ ಥರ ನೋಡೋನು ಕನ್ನಡಿಗ, ಯಾರನ್ನು ನೋಯಿಸೋನಲ್ಲ ಕನ್ನಡಿಗ, ಎಲ್ಲರನ್ನು ಪ್ರೀತಿಸೋನು ಕನ್ನಡಿಗ, ಬೇಡುವನಲ್ಲ ಕನ್ನಡಿಗ, ನೀಡುವನು ಕನ್ನಡಿಗ ಅಂತಾರೆ. ಅದು ಕನ್ನಡಿಗನ ಅಡ್ರೆಸ್.
ಬಡ್ಕೋಬೇಕು, ನಾನು ಬಡ್ಕಂಡೆ, ನಲವತ್ತೈದು ವರ್ಷದಿಂದ ಬಡ್ಕಂಡೆ. ನನ್ನ ಮಕ್ಕಳ ಎರಡು ವಿಧಾನಸೌಧ ಯಾಕೆ ಬೇಕು ನೀವು ಪಾಪ ಮಾಡಕ್ಕೆ ಅಂತ. ಮೊನ್ನೆ ಮಕ್ಕಳ ಬೆಳಿಗ್ಗೆ ಆದ್ರೆ ಎರಡು ವಿಧಾನಸೌಧ, ಸಾಯಂಕಾಲ ಆದ್ರೆ ಎರಡು ಎಂಟ್ರು. ಯಾರ ಮನೆಗೆ ಹೋಗ್ಬೇಕು ಇವ್ರಿಗೆ ಗೊತ್ತಿಲ್ಲ, ಬಾಯ್ ಬಡ್ಕೋಬೇಕು. ಅಮ್ಮ ಹುಡುಗಾಟ ಅಲ್ಲ, ಕರ್ನಾಟಕ ಜನದ ದುಡ್ಡಮ್ಮ, ಅವ್ರ ತೆರಿಗೆ ದುಡ್ಡು ನಂಗೆಲ್ಲ ಹಂಚ್ಕೊಂಡ್ ತಿನ್ನಕ್ ಬಿಡಲ್ಲ. ಅದಕ್ಕೆ ಹೇಳೋದು, ತಲೆಯಲ್ಲಿ ದುರ್ಮಾಂಸ ಹೊಟ್ಟೆಯಲ್ಲಿ ದುರ್ಮಾಂಸ ಬೆಳ್ಕೋಬಾರ್ದು, ದುರ್ಬುದ್ಧಿ ಬೆಳೆದ್ರೆ ಸತ್ತೋಗ್ತೀರಾ. ರಾಜಕೀಯ ಅನ್ನೋದು ಹುಡುಗಾಟ ಅಲ್ಲ, ಕರ್ನಾಟಕ ಜನದ ಸ್ವತ್ತು ಅಮ್ಮ.
Thank you.
ನಮಸ್ಕಾರ, ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ಇವತ್ತಿನ ನನ್ನ ಸಬ್ಜೆಕ್ಟ್ ಯಾವುದೇ ದೇವಸ್ಥಾನ ಅಲ್ಲ, ಯಾವುದೇ ವ್ಯಕ್ತಿ ಅಲ್ಲ, ಆದರೆ ಗಣಪತಿ. ಜೈ ವಿಘ್ನೇಶ್ವರ. ಯಾವುದೇ ಒಂದು ಘಟನೆ ನಡೆದ್ರೆ ಅದ್ರ ಬಗ್ಗೆ ಒಂದು ಚೂರು ಮಾತಾಡಬೇಕು ಅಂತ ಅನ್ಸುತ್ತೆ ನನಗೆ. ಕೆಲವು ಕಡೆ ಗಣಪತಿಯನ್ನು ಕೂರಿಸಿದಾಗ ಕೆಲವು ಜನ, ಎಲ್ಲರೂ ಅಲ್ಲ, ಕೆಲವರು ಜನ ಅವರ ವೈಯಕ್ತಿಕ ದ್ವೇಷಗಳಿದೆಯೋ ಏನೋ, ಅದಕ್ಕೆ ಕಲ್ಲು ತೂರಾಟ ನಡೆಸ್ತು ಅಂತೆಲ್ಲ ಟಿ ವಿಲಿ ನೋಡಿದ್ವಿ.
ಅಲ್ಲ, ಇದು ಮಾಡೋರು ಯಾವುದೇ ಜಾತಿಗೆ ಸಂಬಂಧಪಟ್ಟವ್ರಲ್ಲ ಗೊತ್ತಾ ನಿಮ್ಗೆ. ಇದು ಮಾಡೋರು ಒಂದು ಕೆಟ್ಟ ವ್ಯಕ್ತಿಗಳು ಅನ್ನೋದೇ ಹೊರತು ಇನ್ಯಾವುದೇ ಜಾತಿಗೆ ಸೇರಿಸ್ಬೇಡಿ ಅದನ್ನ. ಯಾಕೆ ಅಂದ್ರೆ ನೀವು ಅದನ್ನ ಹೇಳ್ಬೇಕಾದ್ರೆ ಯಾರು ಬೇಕಾದ್ರೂ ಮಾಡಿರ್ಬೋದು. ಯಾರು ಮಾಡಿದ್ರು ಅವ್ರು ಯಾವ ಜಾತಿಗೂ ಸೇರಲ್ಲ, ಅವರು ಮಾನವ ಕುಲಕ್ಕೆ ಸೇರಲ್ಲ. ಯಾಕೆ ಅಂದ್ರೆ ಒಂದು ಧರ್ಮವನ್ನ ಗೌರವಿಸ್ಬೇಕಾಗಿದ್ದು ನಮ್ಮೆಲ್ಲರ ಕೆಲಸ. ನಾವು ಹಿಂದೂಗಳು Hindu ಧರ್ಮನ ಗೌರವಿಸ್ತೀವಿ, ನಾವು ಹಿಂದೂಗಳು ಯಾವುದೇ ಧರ್ಮ ಆಗ್ಲಿ ಅದನ್ನ ಗೌರವಿಸ್ತೀವಿ. ಆದರೆ ನಾವ್ ಇದುವರೆಗೂ ಯಾವುದೇ ಧರ್ಮದ ಬಗ್ಗೆ ಟೀಕೆ ಮಾಡೋದನ್ನ ಇಷ್ಟಪಡೋದಿಲ್ಲ. ಆ ಧರ್ಮದವರು ಅದನ್ನ ತಗೊಳಲ್ಲ. ಅಂದಮೇಲೆ ಒಂದೇ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಅಮ್ಮ ಅಪ್ಪ ನಮ್ಮ ಮನೆತನ, ಇದ್ರ ಬಗ್ಗೆ ಬೇರೆಯವ್ರು ಮಾತಾಡ್ಬೇಕಾದ್ರೆ ಗೌರವದಿಂದ ಮಾತಾಡಿದ್ರೆ ಮಾತ್ರ ನಾವು ಮಾತಾಡ್ತೀವಿ. ನಮ್ಮ ಅಪ್ಪ ಅಮ್ಮನ್ಗೆ ಗೌರವ ಕೊಡದೆ ಹೋದ್ರೆ ಇನ್ ಯಾರು ಗೌರವ ಕೊಡೋದು ನಾವು? ನಮ್ಮ ದೇವರುಗಳಿಗೆ ಗೌರವ ಕೊಡದೇ ಇರೋರ್ಗೆ ನಾವು ವಾಪಸ್ ಯಾಕೆ ದೇವರುಗಳಿಗೆ ಗೌರವ ಕೊಡದೇ ಇರೋರ್ಗೆ ಅವ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ ರೀ. ಆದರೆ ಇದನ್ನ ಮತ್ತೆ ಯಾವುದೋ ಧಾರ್ಮಿಕ ಕಾರ್ಯಕ್ರಮ ಅನ್ಬೇಡಿ. ಇದು ಏನಾಗ್ತಾ ಇದೆ ಅಂತಂದ್ರೆ ವೈಯಕ್ತಿಕ ದ್ವೇಷಗಳು. ಏನು ಅಂದ್ರೆ ರಾಜಕೀಯ ಏನ್ರಲ್ಲಿ ಬೇಕಾದ್ರೂ ಮಾಡಿ, ದೇವರಲ್ಲೂ ಊಟದಲ್ಲೂ ರಾಜಕೀಯ ಮಾಡಬೇಡಿ ಸರ್. ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಯಾರು ಅನುಭವಿಸ್ತಾರೋ ಅವ್ರಿಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ನಾನು ಬಂದಿದ್ದ ಜಾಗ ಯಾವುದು, ನಾನು ಉಳಿತಾ ಇರೋ ಜಾಗ ಯಾವುದು. ಯೋಚನೆ ಮಾಡ್ಬೋದು ನೀವೆಲ್ಲ, ಗಣೇಶನ್ ಬಗ್ಗೆ ಯಾಕೆ ಬಂದ್ರಿ, ಟಾಪಿಕ್ ಹಾಟ್ ಅಂತ ಹೇಳ್ತಾ ಇದ್ದೀರಾ ಅಂತ. ಇಲ್ಲ, ನಾನು ಗಣೇಶ ಹಬ್ಬಗಳಲ್ಲಿ ಕಾರ್ಯಕ್ರಮ ಮಾಡೋನಲ್ವಾ. ಎಷ್ಟು ಗಣೇಶನ ನೋಡಿರ್ಬೋದು ನಾನು, ಎಷ್ಟು ಕಾರ್ಯಕ್ರಮಗಳು ನೋಡಿರ್ಬೋದು. ಎಲ್ಲ ಕಡೆ ಇರೋದು ಆ ಗಣಪತಿ ಒಬ್ನೇ ವಿಘ್ನ ವಿನಾಶಕ. ವಿಘ್ನ ವಿನಾಶಕ. ಅವ್ರನ್ನ ವಿಘ್ನ ಮಾಡಕ್ ಹೊರಟ್ರೆ ಆ ಊರು ಉಳಿತದ, ಅಲ್ಲಿ ಶಾಂತಿ ನೆಲೆಯುತ್ತಾ ಅಲ್ವಾ? ಅದಕ್ಕೆ ಹೇಳೋದು, ಕೆಲವರು ಮಾಡೋ ತಪ್ಪಿಗೆ ಕೆಲವು ಜಾಗದಲ್ಲಿ ನಿಂತ್ಕೊಂಡು ಮಾಡ್ತಿರಲ್ಲ, ಆ ಜಾಗದ ಮುಖಂಡರು ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾಕೆ ಅಂದ್ರೆ ಈಗ ನನ್ನ ಬಿಲ್ಡಿಂಗ್ ಅಲ್ಲಿ ನಿಂತ್ಕೊಂಡು ಯಾರಾದ್ರೂ ಕಲ್ಲು ಹೊಡೆದ್ರೆ ಜನ ಯಾರು ಕಲ್ಲು ಹೊಡೆದ್ರು ಅವರು ನೋಡಲ್ಲ, ಈ ಬಿಲ್ಡಿಂಗ್ ಓನರ್ ಯಾರು ಅವ್ರು ನಡ್ಕೊಳ್ತಾರೆ ಅಲ್ವಾ? ಅದಕ್ಕೆ ದೇವಸ್ಥಾನ ಆಗಿರ್ಲಿ, ಇನ್ ಯಾವುದೇ ಜಾಗ ಆಗಿರ್ಲಿ, ಅಲ್ಲಿಂದ ಕಲ್ಲು ಬರ್ತಾ ಇದೆ ಅಂದ್ರೆ ಅವರೇ ಹೊಡಿತಾರೆ ಅಂತ. ನಾನ್ ಕಾರಲ್ಲಿ ಹೋಗ್ಬೇಕಾದ್ರೆ ಎಷ್ಟೋ ಜನ ಕಾರ್ ನೋಡಿದ ತಕ್ಷಣ ನಮಸ್ಕಾರ ಸಾರ್ ಅಂತಾರೆ, ಒಳಗಡೆ ಡ್ರೈವರ್ ಇರ್ತಾನೆ. ಕೆಲವು ಟೈಮ್ಲಿ ಡ್ರೈವರ್ ಅಂತಾನೆ, ಸರ್ ನಿಮ್ ಕಾರ್ ನೋಡಿದ ತಕ್ಷಣ ನಮಸ್ಕಾರ ಹೊಡೆದ್ಬಿಟ್ರು ಅಂತ. ಯಾಕೆ ಇದನ್ನ ಹೇಳ್ದೆ ಹೇಳಿ? ಅದು ಆ ಜಾಗ, ಆ ವ್ಯಕ್ತಿ, ಅದಕ್ಕೆ ಕೊಡುವಂತ ಗೌರವ. ಅದೇ ರೀತಿ ಗಣೇಶ ಹಬ್ಬ ನಡಿಬೇಕಾದ್ರೆ ಎಲ್ಲ ಧರ್ಮದವರು ಒಟ್ಟಿಗೆ ನಿಂತಿರೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಅದೇ ನಾನು ಹುಟ್ಟಿರೋ ಸ್ಥಳ ಮೈಸೂರು. ಮೈಸೂರಿನಲ್ಲಿ ಸ್ನೇಹಿತರೆ, ನಾನು ಹುಟ್ಟಿರೋ ಸ್ಥಳ ಎಂಥ ಸ್ಥಳ ಅಂದ್ರೆ ಬಹಳ ಜನಕ್ಕೆ ಮೈಸೂರಿನವ್ರಿಗೂ ಗೊತ್ತಿರ್ಬೋದು, ಮೈಸೂರಿಗೆ ಹೋಗಿ ಬರೋರ್ಗೂ ಗೊತ್ತಿರ್ಬೋದು. ಮೈಸೂರಿನಲ್ಲಿ ಕಾಳಮ್ಮ ಟೆಂಪಲ್ ಸ್ಟ್ರೀಟ್ ಅಂತ ಇದೆ. ಆದ್ರೆ ಇನ್ನೊಂದು ಹೆಸರು ಆ ಕಡೆಗೆ ಮಂಡಿ ಮೊಹಲ್ಲಾ ಆಗೋಗುತ್ತೆ. ಈ ಕಡೆಗೆ ಬಂದ್ರೆ ಸುನ್ನಿ ಚೌಕ್ ಇದೆ, ಈ ಕಡೆಗೆ ಬಂದ್ರೆ ಸೆಂಟ್ ಫಿಲೋಮಿನಾಸ್ ಚರ್ಚ್ ಇದೆ, ಈ ಕಡೆ ಬಂದ್ರೆ ಮಸೀದಿಗಳಿದೆ. ಇದ್ರ ಮಧ್ಯ ಕಾಳಮ್ಮ ಟೆಂಪಲ್ ಸ್ಟ್ರೀಟ್ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಕೇಳಕ್ ತುಂಬಾ ಚೆನ್ನಾಗಿದೆ. ಈ ಕಡೆ ಬಂದ್ರೆ ಗುಡ್ ಶೆಫರ್ಡ್ ಕಾನ್ವೆಂಟ್ ಇದೆ.
ಅದ್ರ ಮುಂದೆ ಇನ್ನೂ ದೊಡ್ಡ ದೊಡ್ಡ ಸ್ಕೂಲ್ಗಳಿದೆ, ಸೆಂಟ್ ಫಿಲೋಮಿನಾಸ್ ಎಲ್ಲ ಹೈಸ್ಕೂಲ್ ಇದೆ. ಇದರ ಮಧ್ಯ ನಮ್ಮ ಧರ್ಮದವರೆಲ್ಲ ಇದ್ದಾರೆ, ಹಿಂದೂಗಳು ಇದ್ದಾರೆ, ಮುಸಲ್ಮಾನರು ಇದ್ದಾರೆ, ಕ್ರಿಸ್ಟಿಯನ್ಸು ಇದ್ದಾರೆ. ಒಟ್ಟಿಗೆ ಇರೋ ಜಾಗದಲ್ಲಿ ಬೆಳೆದಿದ್ದು ನಾನು. ಎಲ್ಲ ಮುಸ್ಲಿಂ ಹುಡುಗರು ಚರ್ಚ್ ಹತ್ರ ಬಂದು ಮಾತಾಡ್ತಾ ಕೂತಿರೋರು. ಏನು ಚರ್ಚ್ ಸ್ಕೂಲ್ನಲ್ಲಿ ಬರೀ ಹಿಂದೂಗಳು ಅಥವಾ ಕ್ರಿಶ್ಚಿಯನ್ಸ್ ಮಾತ್ರ ಓದಿದ್ರ? ಆ ಗುಡ್ ಶೆಫರ್ಡ್ ಕಾನ್ವೆಂಟ್ಗಳಲ್ಲಿ ಎಲ್ಲ ಧರ್ಮದವರು ಓದಿದ್ರು. ನಾವು ಚರ್ಚನ್ನು ನೋಡ್ಕೊಂಡು ಬೆಳೆದವರು, ಮಸೀದಿನೂ ನೋಡ್ಕೊಂಡು ಬೆಳೆದವರು. ಇವತ್ತು ನಮ್ಮ ನಮ್ಮಲ್ಲೇ ಯಾರೋ ಒಬ್ರು ಕಲ್ಲೆಸೀತಾರೆ ಅಂದ್ರೆ ಬೇರೆ ಕಲ್ಲೆಸೀತಾ ಇಲ್ಲ, ಕಡ್ಡಿ ಆಡಿಸ್ತಾ ಇದ್ದಾರೆ ನಮ್ಮ ಬಗ್ಗೆ. ಇದಕ್ಕೆ ರಾಜಕೀಯ ಕುಮ್ಮಕ್ಕಿದ್ರೆ ಅಂತ ರಾಜಕೀಯ ವ್ಯಕ್ತಿಗಳು ದಯವಿಟ್ಟು ನೀವು ರಾಜಕೀಯನೇ ಬಿಟ್ಬಿಡಿ, ಧರ್ಮದಲ್ಲಿ ರಾಜಕೀಯ ಮಾಡಬೇಡಿ, ವ್ಯಕ್ತಿ ವ್ಯಕ್ತಿ ಬಗ್ಗೆ ಗಲಾಟೆ ಮಾಡಿ ರಾಜಕೀಯ ಮಾಡಬೇಡಿ. ಒಂದೊಂದು ದೇಶದಲ್ಲಿ ನಡೀತಾ ಇದ್ರೆ, ನೋಡ್ತಾ ಇದ್ರೆ, ನಮ್ದು ಕೇಳ್ತಾ ಇದ್ರೆ ಬೇಜಾರಾಗತ್ತೆ. ನಾನು ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ಗಣೇಶ ಹಬ್ಬ. ಗಣೇಶ ಹಬ್ಬ ಈಗ ತಾನೇ ಮುಗಿದಿದೆ, ಆದರೆ ಮುಂದಿನ ಗಣೇಶ ಹಬ್ಬ ಹೆಂಗ್ ನಡಿಬೇಕು ಅನ್ನೋದನ್ನ ದಯವಿಟ್ಟು ಸ್ನೇಹಿತರೆ ಯೋಚನೆ ಮಾಡಿ. ದೊಡ್ಡ ದೊಡ್ಡ ಉತ್ಸವಗಳನ್ನ, ದೊಡ್ಡ ದೊಡ್ಡ ಮೀಟಿಂಗ್ಗಳನ್ನ ಪ್ಯಾಲೇಸ್ ಅಲ್ಲಿ ಮಾಡ್ತೀರಾ. ಬೆಂಗಳೂರು ಪ್ಯಾಲೇಸ್ನಲ್ಲಿ ಒಂದು ದೊಡ್ಡ ಗಣೇಶ ಕೂರಿಸಿ, ಚಿಕ್ಕದೆಲ್ಲ ಕೂರಿಸಬಾರ್ದು ಅಂತಲ್ಲ, ಎಲ್ಲ ಕಡೆನೂ ಕೂರಿಸಿ. ಗಣೇಶ ಹಬ್ಬದ ಪೀರಿಯಡ್ನಲ್ಲಿ ಗಣೇಶ ಹಬ್ಬ ನಡೀಲಿ. ಇದು ಇವತ್ತು ಏನ್ ಬಂದಿರೋದಲ್ಲ, ಎಲ್ಲ ಧರ್ಮದವರು ಒಟ್ಟಿಗೆ ಸೇರಿ ಆಚರಿಸ್ಲಿ, ಎಲ್ಲೂ ಒಟ್ಟಾಗ್ಬೇಕು ಅಂತಾನೆ ಈ ಹಬ್ಬನ ನಮ್ಮ ಸಾಮೂಹಿಕವಾಗಿ ಮಾಡ್ಬೇಕು ಅಂತ ಹೇಳಿದ್ದು. ಅಂತ ಸಾಮೂಹಿಕ ಹಬ್ಬದಲ್ಲಿ ಡಿ ಜೆ ಹಾಕೊಂಡು ಕುಡಿದು ರೋಡ್ ಬ್ಲಾಕ್ ಮಾಡೋದನ್ನ ಫಸ್ಟ್ ನಾವು ನಿಲ್ಸೋಣ. ಆಮೇಲೆ ಮೆರವಣಿಗೆ ಹೋಗ್ಬೇಕಾದ್ರೆ ಯಾರು ಅದಕ್ಕೆ ಅಡ್ಡ ಬಂದ್ರು ಸರ್ಕಾರ ಹೊಣೆ ಆಗುತ್ತೆ ಅನ್ನೋದನ್ನ ಮರಿಬಾರ್ದು. ಇದು ಯೋಚನೆ ಮಾಡಿ. ನಾನು ಇಂಥ ಧರ್ಮಕ್ಕೆ ಸೇರಿದ್ದೀನಿ ಅಂತ ಹೇಳಕ್ಕಾಗಲ್ಲ, ಯಾಕೆಂದ್ರೆ ನಗುವಿಗೆ ಧರ್ಮ ಇಲ್ಲ, ಭಾಷೆ ಇಲ್ಲ ಅಂತಾರೆ. ಆದ್ರೂ ಒಳಗಿನ ನನ್ನ ಧರ್ಮ ಬಿಟ್ಟೋಗಕ್ಕಾಗತ್ತಾ? ನಾವು ಗೌರವ ಕೊಡ್ತೀವಿ. ನನಗೆ ರಫೀಕ್ ಅನ್ನೋ ಫ್ರೆಂಡ್ಸು ಇದ್ದಾರೆ, ಮುಸ್ತಾಕ್ ಅನ್ನೋ ಫ್ರೆಂಡ್ಸ್ ಇದ್ದಾರೆ, ನಜೀರ್ ಅನ್ನೋ ಫ್ರೆಂಡ್ಸು ಇದ್ದಾರೆ, ಈ ಕಡೆ ಆಂಥೋನಿ ಇದ್ದಾರೆ, ಡೇವಿಡ್ ಇದ್ದಾರೆ, ಎಲ್ಲರೂ ನನ್ನ ಫ್ರೆಂಡ್ಸು, ದೇವಾನು ಇದ್ದಾರೆ. ನಾವು ಕಾರ್ಯಕ್ರಮ ಮಾಡ್ಬೇಕಾದ್ರೂ ಎಂತೆಂಥ ಕಾರ್ಯಕ್ರಮ ನೋಡಿದ್ರಿ. ನಿಸಾರ್ ಅಹಮದ್ ಅವ್ರನ್ನ ನಾವು ಮಾತಾಡುವಾಗ ಯಾರಾದ್ರೂ ಒಬ್ರು Hindu ಅಂತ ಯೋಚನೆ ಮಾಡಿದ್ರ, ಮುಸ್ಲಿಂ ಅಂತ ಯೋಚನೆ ಮಾಡಿದ್ರ, ಕ್ರಿಶ್ಚಿಯನ್ ಅಂತ ಯೋಚನೆ ಮಾಡಿದ್ರ? ಅವರು ನಿಸಾರ್ ಅಹಮದ್ ಅಷ್ಟೇ ಅಲ್ವಾ? ಕಲಾಂ, ಅಬ್ದುಲ್ ಕಲಾಂ ಸರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾವ್ ಯಾರು ಯಾವತ್ತಾರು ಜಾತಿ ಬಗ್ಗೆ ಯೋಚನೆ ಮಾಡ್ತೀವಾ? ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರ ಫ್ಲೂಟ್ ಬಂದ ತಕ್ಷಣನೇ ನಮ್ಗೆ ಅದ್ರಲ್ಲಿ ಯಾವ್ದಾದ್ರು ಒಂದು ಭಾಷೆ, ಜಾತಿ, ಧರ್ಮ ಏನಾದ್ರೂ ಕಾಣುತ್ತಾ? ಸಂಗೀತಕ್ಕೆ, ಕಲಾವಿದರಿಗೆ ಇದ್ಯಾವುದೂ ಇಲ್ಲ ರೀ. ಆದರೆ ಈ ಧರ್ಮದ ಬಗ್ಗೆ ಕಲ್ಲು ತೂರಾಟ ಮಾಡೋರಿಗೆ ಒಂದು ಎಚ್ಚರಿಕೆನೇ ಈ ವಿಡಿಯೋ, ಮತ್ತೇನು ಅಲ್ಲ, ಓಪನ್ ಆಗಿ ಹೇಳ್ತೀನಿ. ಯಾವ ಧರ್ಮನೂ ಟೀಕೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಇಡೀ ವಿಶ್ವದಲ್ಲೆಲ್ಲ ಮಾತಾಡ್ತಾರೆ, ಇಡೀ ಎಷ್ಟು ಧರ್ಮ ಇದೆ ಭಾರತ ದೇಶದಲ್ಲಿ ಅಂತ, ಎಷ್ಟು ಚೆನ್ನಾಗಿ ಬದುಕ್ತಾರೆ ಅಂತ. ಆದ್ರೆ ಈಗ ಇಡೀ ವಿಶ್ವ ನೋಡೋಂಗೆ ಮಾಡಿದ್ದಾರೆ ಕೆಲವು ಕಿಡಿಗೇಡಿಗಳು. ಅದರಲ್ಲಿ ಯಾವುದೇ ಬೇರೆ ಅಕ್ಷರಗಳು ನನಗೆ ಸಿಗ್ತಾ ಇಲ್ಲ. ನಾನು ಯಾವತ್ತೂ ಯಾರನ್ನೂ ಬೈದಿಲ್ಲ, ಯಾರ ಬಗ್ಗೆನೂ ಟೀಕೆ ಮಾಡಿಲ್ಲ. ಆದರೆ ನನಗೆ ಬಾಯಿ ನಿಲ್ತಾ ಇಲ್ಲ. ಯಾಕೆ ಅಂದ್ರೆ ನಮ್ಮ ನಮ್ಮಲ್ಲಿ, ನಮ್ಮ ಅಣ್ಣ ತಮ್ಮದಿರ ಮಧ್ಯದಲ್ಲಿ ಮಾಡ್ಬೋದಾ ಈ ಕೆಲಸನ? ದಯವಿಟ್ಟು ಅದು ಯಾವುದೇ ಧರ್ಮದವ್ರು ಮಾಡಿದ್ರೆ ನಿಲ್ಲಿಸಿ, ಈ ತರ ಮಾಡಬೇಡಿ. ನೀವು ಕಲ್ಲು ಹೊಡಿತಾ ಇರೋದು ಯಾವುದೋ ದೇವರಿಗಲ್ಲ, ಒಂದು ಧರ್ಮಕ್ಕೂ ಮಾತ್ರ ಅಲ್ಲ, ಇಡೀ ಮಾನವ ಕುಲಕ್ಕೆ ಮಾಡ್ತಾ ಇರುವಂತ ಅನ್ಯಾಯ ಇದು. ಆದ್ರಿಂದ ಯಾರ್ಯಾರು ಹೋರಾಟ ಮಾಡಿದ್ರಿ ಅವರು ಅಷ್ಟೇ ಯೋಚನೆ ಮಾಡಿ ಹೋರಾಟ ಮಾಡೋಕ್ಕೂ ನಮ್ಮ ಹೋರಾಟ ಯಾವತ್ತೂ ಶಾಂತ ರೀತಿಯಿಂದ ಇರಬೇಕು. ಇನ್ನು ಸರ್ಕಾರಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಕಾಂಗ್ರೆಸ್ ಸರ್, ಬಿಜೆಪಿನ ಸರ್ ಅಂತ ಕೇಳಬೇಡಿ, ನೀವು ಏನ್ ದೇವೇಗೌಡರ ಪಕ್ಷನ ಅಂತ ಕೇಳಕ್ ಹೋಗ್ಬೇಡಿ ನಮ್ಗೆ. ಯಾಕೆಂದ್ರೆ ಎಲ್ಲಾ ಪಕ್ಷದವರು ಗಣೇಶ ಹಬ್ಬ ಚೆನ್ನಾಗೇ ಮಾಡ್ತಾರೆ. ಈ ಸತಿ ಕಾಂಗ್ರೆಸ್ ಪಕ್ಷನೇ ಇರಲಿ, ಯಾವುದೇ ಪಕ್ಷ ಇರಲಿ, ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕೆ ಅಂದ್ರೆ ಧಾರ್ಮಿಕವಾಗೂ ಕೂಡ ನಾವು ಬಹಳಷ್ಟು ಬಹಳಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸೋದನ್ನ ನಮ್ಮ ಡಿ ಕೆ ಅವ್ರನ್ನು ನೋಡಿದ್ದೀನಿ. ಅವರೆಲ್ಲ ಮನ್ಸು ಮಾಡಿದ್ರೆ ಈ ಸತಿ ಗಣಪತಿ ಹಬ್ಬ ಅದ್ಧೂರಿಯಾಗಿ ಮಾಡೋಣ, ಬಹಳ ಜೋರಾಗಿ ಮಾಡೋಣ. ಬೇರೆ ಹಬ್ಬ ಮಾಡ್ತಿದ್ರೆ ಅದಕ್ಕೆ ಪ್ರೋತ್ಸಾಹನೂ ಕೊಡೋಣ. ಹೆಂಗ್ರಿ ಆಗತ್ತೆ ಅಂತೀರಿ? ಎಸ್ ಆಗತ್ತೆ ರೀ. ಯಾಕೆಂದ್ರೆ ನಾನು ಇದ್ದಿದ್ದ ಏರಿಯಾನಲ್ಲಿ ಬಾಬೈನ ಹಬ್ಬ ಅಂತ ನಡೆಯೋದು. ಬಾಬೈನ ಹಬ್ಬ ನಡಿಬೇಕಾದ್ರೆ ನಾವು ಸಕ್ಕರೆ ತಗೊಂಡೋಗಿ ಕೊಡ್ತಿದ್ವಿ ಅಲ್ಲಿಗೆ, ಪೂಜೆಗೆ ತಗೊಂಡೋಗಿ ಹೋಗ್ ನಿಂತ್ಕೋತಾ ಇದ್ವಿ ನಾವು. ಸಾಲಾಗಿ ನಿಂತ್ಕೊಂಡು ಹಿಂದೂಗಳು ಬಾಬೈನ ಹಬ್ಬದಲ್ಲಿ ಪೂಜೆ ಮಾಡಿಸ್ತಾರೆ. ಅಲ್ಲಿಂದ ಬರ್ತಾ ಇರೋ ಹುಲಿವೇಷಗಳು, ನಮ್ಮ ಧಾರ್ಮಿಕ ಕಾರ್ಯಕ್ರಮ ಹೋಗೋ ಹುಲಿವೇಷ ಮಾಡೋರಲ್ಲಿ ಬಹಳಷ್ಟು ಜನನು ಬೇರೆ ಧರ್ಮಕ್ಕೆ ಸೇರಿದವರು ಅಲ್ವಾ? ಅಂದಮೇಲೆ ನಾನು ಆ ಥರ ಜಾಗದಲ್ಲಿ ನಿಂತಿದ್ದು, ಆ ಥರ ಜಾಗದಲ್ಲಿ ಬದುಕಿದ್ದು, ಆ ಥರ ಜಾಗದಲ್ಲಿ ಓದಿದ್ದು. ನಮ್ಮ ಸೆಂಟ್ ಫ್ಲೋಮ್ನಸ್ನಲ್ಲಿ ಯೂಸುಫ್ ಅನ್ನೊಬ್ರು ಟೀಚರ್ ಇದ್ರು, ಅಜೀಸ್ ಅನ್ನೋರು ಇದ್ರು, ವಿಶ್ವನಾಥು ಇದ್ರು ಅಲ್ವಾ? ಇವರೆಲ್ಲರನ್ನು ಒಟ್ಟಿಗೆ ನಮ್ಗೆ ಕಲ್ಸ್, ಮಿಸ್ ಡಾರಸ್ ಇದ್ರು, ಇವರೆಲ್ಲರೂ ಸೇರಿ ನಮ್ಮನ್ನ ಕಲ್ಸಿ ಬೆಳೆಸಿರೋದು. ಇವಾಗ ನಾವು ನಾವು ದೂರ ಆಗ್ಬಿಟ್ರೆ ಹೆಂಗ್ರಿ? ದಯವಿಟ್ಟು ಬೇಡಿ ಸ್ನೇಹಿತರೆ, ನೀವು ಯಾವುದೇ ಧರ್ಮದವರಾಗ್ಲಿ, ನಿಮ್ಮಲ್ಲಿ ಯಾರು ಪುಡಾರಿಗಳಿದ್ದು ಅಥವಾ ಏನೋ ಪುಂಡತನ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ ಅದೇ ಧರ್ಮದವ್ರು ನಿಲ್ಲಿಸ್ಬೇಕು. ಬೇರೆ ಧರ್ಮದವ್ರು ಬಂದು ನಿಲ್ಸಿದ್ರೆ ಗಲಾಟೆ ಆಗುತ್ತೆ. ನಮ್ಮ ನಮ್ಮ ಧರ್ಮದಲ್ಲಿ ಯಾರೇ ಕೆಟ್ಟವರಿದ್ರು ನಾವುಗಳೇ ಸರಿಪಡಿಸ್ಬೇಕು. ನಾನ್ ನೋಡಿದ್ದೀನಿ, ಬಂಗಾರಪೇಟೆ, ಬಂಗಾರಪೇಟೆಯಲ್ಲಿ ಆ, ಗಣಪತಿ ಉತ್ಸವ ಮಾಡ್ತಾರೆ. ನಾನು ಪ್ರತಿ ವರ್ಷ ಹೋಗ್ತಾ ಇದ್ದೆ ಅಲ್ಲಿಗೆ. ಅಲ್ಲಿ ಕಾಲಾಯ ತಸ್ಮೈ ನಮ್ಮ ಬರ್ತಾ ಇರ್ತಾರೆ, ಚೇಂಜ್ ಆಗ್ತಾರೆ, ಎಲ್ಲ ಆರ್ಟಿಸ್ಟ್ನು ಕರೆಸ್ತಾರೆ. ಇವತ್ತೂ ನಮ್ಮ ಆರ್ಟಿಸ್ಟ್ಗಳೇ ಅಲ್ಲಿ ಹೋಗಿ ಕಾರ್ಯಕ್ರಮ ಮಾಡ್ತಾರೆ. ನೀವು ನಂಬ್ತೀರಾ, ಆ ಗಣೇಶ ಹಬ್ಬಕ್ಕೆ ಒಬ್ಬ ಮುಲ್ಲಾ ಅಥವಾ ಒಬ್ರು ಈ ಮ- ಮುಸ್ತಾಕ್ ಅವರು, ರೆಹಮಾನ್, ಬಹಳ ಜನ ಇದ್ದಾರೆ, ಅಕ್ಕಿ ತಂದು ಕೊಡ್ತಾರೆ, ಪ್ರಸಾದ ಮಾಡಿಸಿ ಸಾರ್, ಎಲ್ಲರಿಗೂ ಅನ್ನ ಕೊಡ್ಸಿ ಸಾರ್ ಅಂತ. ಅವ್ರೇನ್ ಬಹಳ ದೊಡ್ಡ ಸಾಹುಕಾರಲ್ಲ, ಸಣ್ಣ ಸಣ್ಣ ಕೆಲಸ ಮಾಡೋರು. ಅದಲ್ವಾ ಒಟ್ಟಾಗಿರೋದು? ಬಂಗಾರಪೇಟೆಯಲ್ಲಿರೋದು ಇಡೀ ಕರ್ನಾಟಕದಲ್ಲಿ ಆಗಲ್ವಾ? ಗಣೇಶ ಉತ್ಸವ ಜೋರಾಗಿ ಮಾಡ್ಬೇಕು. ನಿಮ್ಗೆ ಹೇಳ್ತೀನಿ, ಬೆಂಗಳೂರಿನಲ್ಲಿ ನಡೆಯೋ ಗಣೇಶೋತ್ಸವ, ಬೆಂಗಳೂರು ಗಣೇಶ ಇದೆಯಲ್ಲ, ಅದಕ್ಕಿಂತ ದೊಡ್ಡದು ಸೌತ್ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಒಂದ್ ದಿವಸ ಕುನ್ನಕುಡಿ ವೈದ್ಯನಾಥನ್ ಮಾಡ್ತಾರೆ, ಒಂದ್ ದಿವಸ ಜೇಸುದಾಸ್ ಬಂದ್ ಆಡ್ತಾರೆ, ಒಂದ್ ದಿವಸ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಬಂದ್ ಆಡ್ತಾರೆ.
ಮೂವತ್ತು ವರ್ಷ ಸತತವಾಗಿ ಬೆಂಗಳೂರು ಗಣೇಶ ಅಲ್ಲಿ ಕಾರ್ಯಕ್ರಮ ಮಾಡಿರೋ ನಾನು. ಉತ್ಸವದಲ್ಲಿ ಹೋಗ್ಬೇಕಾದ್ರೆ ಅವ್ರು ಡಿ ಜೆಗಳು ಹಾಕೊಂಡು ಕುಣಿಯಲ್ಲ, ನಮ್ಮ ಭರತನಾಟ್ಯ ಹಾಗೂ ಜನಪದ ಹಾಡುಗಳಿಂದ ಮೆರವಣಿಗೆ ಮಾಡಿಸ್ತಾರೆ. ರಸ್ತೆನಲ್ಲಿ ನಿಂತ್ಕೊಂಡು ಜನ ನೋಡ್ತಾರೆ. ಎಷ್ಟೋ ಮುಸ್ಲಿಂ ಸ್ನೇಹಿತರು ಬಂದು ಆ ಕಲೆನ ಮೆಚ್ಚಿ ಹೂನಾರ ಹಾಕಿದ್ದಾರೆ. ಕಾಯ್ತಾ ಇರ್ತಾರೆ ಹೂನಾರ ಇಟ್ಕೊಂಡು, ಗಣಪತಿ ಉತ್ಸವ ಹೋಗ್ಬೇಕು, ಹೂನಾರ ಹಾಕ್ಬೇಕು. ಈಗ ಹೂವ ಕಲ್ಲಾಗೋಯ್ತಾ ಸ್ನೇಹಿತರೆ? ಪುಷ್ಪಗಳಿಂದ ನಮಗೆ ಸ್ವೀಕಾರ ಮಾಡಿದವರು ಇವತ್ತು ಕಲ್ಲುಗಳಿಂದ ಸ್ವೀಕಾರ ಮಾಡ್ಬೇಕಾ? ಯಾಕಾಯ್ತಿದು? ನಾವು ಅವರನ್ನು ಸರಿಪಡಿಸ್ಬೇಕು. ಯಾರನ್ನೋ ಇಲ್ಲಿಂದ ತೆಗ್ದಕ್ಕಾಗಲ್ಲ. ಕೈ ಕಾಲು ಕೊಳೆ ಆದ್ರೆ ಕೈ ಕಾಲು ಕತ್ತರಿಸಕ್ಕಾಗಲ್ಲ. ಅದನ್ನ ತೊಳ್ಕೊಂಡು ಸರಿಯಾಗಿ ಇಟ್ಕೋಬೇಕು ಅಲ್ವಾ? ಎಲ್ಲ ಧರ್ಮನೂ ಚೆನ್ನಾಗಿದೆ, ಎಲ್ಲ ಧರ್ಮದಲ್ಲೂ ಒಳ್ಳೊಳ್ಳೆ ವಿಷಯ ಇದೆ. ನಾನು ಬೇರೆ ಧರ್ಮದ ಬಗ್ಗೆನೇ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೆಸರು ಹೇಳೋದು ಬೇಡ. ಆ ಧರ್ಮದಲ್ಲಿ ಎಂಥ ಪವಿತ್ರವಾಗಿ ನೋಡ್ತಾರೆ ಅಂದ್ರೆ, ಒಂದು ಸತಿ ಒಂದು ಹಳ್ಳದಲ್ಲಿ ಒಂದು ಚೋಳಿತಂತೆ. ಒಬ್ಬ ಮನುಷ್ಯ, ಬಹಳ ದೊಡ್ಡ ಮನುಷ್ಯ, ಬೇರೆ ಧರ್ಮದವರು, ನನ್ಗೆಲ್ಲಾನು ಕೋಟ್ ಮಾಡಕ್ ಇಷ್ಟ ಇಲ್ಲ. ಆ ಧರ್ಮದ ಗುರುಗಳು ಬಹಳ ದೊಡ್ಡ ಗುರುಗಳು, ಬಹಳ ದೊಡ್ಡ ಹೆಸರು ಅವ್ರದ್ದು. ಅವರು ಹಳ್ಳದಲ್ಲಿ ಕೈ ಹಾಕಿದ್ರಂತೆ, ಚೋಳ ಕಟಕ್ಕಂತ ಹೊಡಿತು. ಸರಿಪಡಿಸ್ಕೊಂಡು ತಿರ್ಗಾನು ಸ್ವಲ್ಪ ಸುಣ್ಣ ಎಲ್ಲ ಹಚ್ಚಿ ತಿರ್ಗಾ ತಿರ್ಗಾ ಏಳು ಸತಿ ಹಳ್ಳದಲ್ಲಿ ಕೈ ಹಾಕಿದ್ದಾರೆ. ಚೋಳಿದ್ರು ಜನ ಆದ್ರೂ ಹುಚ್ಚರ ನೀವು, ಅದು ಕಡಿತಾ ಇದೆ, ನೀವು ತಿರ್ಗಾ ಯಾಕೆ ಕೈ ಹಾಕಿ ಕಾಪಾಡಕ್ಕೆ ಅದನ್ನ? ಏ ಅದು ನಿಮ್ಮನ್ನ ಕಡಿತಾ ಇದೆ, ನೀವ್ ಯಾಕೆ ಅದನ್ನ ಕಾಪಾಡಕ್ ಹೋಗ್ತೀರಾ? ಅದಕ್ಕೆ ಆ ಮಹಾ ಮನುಷ್ಯ ಹೇಳಿದಂತೆ ನೋಡಿ, ಎಂತ ಧರ್ಮದಲ್ಲಿರೋದು ಇದು. ಏನು ಅಂದ್ರೆ, ಕುಟ್ಕೋದು ಅದ್ರ ಕೆಲ್ಸ, ಕಾಪಾಡೋದು ನಮ್ ಕೆಲ್ಸ. ಮನುಷ್ಯನಾದವನು ಕಾಪಾಡಬೇಕು, ಕುಟ್ಕಕ್ ಹೋಗ್ಬಾರ್ದು ಅಂತ. ಅಂತ ಸಣ್ಣ ಚೋಳ ಬಗ್ಗೆನೂ ಅಷ್ಟು ಅಭಿಮಾನ ಇಟ್ಕೊಳ್ಳುವಂಥ ಧರ್ಮದಲ್ಲಿ ಇವತ್ತು ಯಾರೋ ಕಲ್ಲು ಹೊಡಿತಾರೆ ಅಂದ್ರೆ ನಮ್ಗಳ ಮುಂದೆ ಜೋಗದ ಸಿರಿ ಬೆಳಕಿನಲ್ಲಿ ಅಂತ ಬರೆದಿದ್ರು ನಿಸಾರ್ ಅಹಮದವರು ನಮ್ಮ ಒಂದು ಅಂಗಾರಿ. ಇವತ್ತು ನಾವು ಅವ್ರ ಬಗ್ಗೆ ಬಹಳ ಗೌರವ ಕೊಡ್ತೀವಿ. ಎಂತೆಂತ ಹಾಡು ಬರೆದಿದ್ದಾರೆ, ದೇವಿ ಬಗ್ಗೆನೂ ಬರೆದಿದ್ದಾರೆ. ಮಾತಾಡ್ತೀವಿ, ದಯವಿಟ್ಟು ದೇವರ ಬಗ್ಗೆ ದೇವಿ ಬಗ್ಗೆ ಎಲ್ಲ ಯಾರು ಗೌರವ ಕೊಡ್ತಾರೆ ಅವ್ರುಗಳಿಗೆ ಮಾತ್ರ ನಾವು ಆ ಕಡೆ ಗೌರವ ಕೊಡಕ್ಕಾಗೋದು. ಆದರೆ ಇವತ್ತು ಬೆಂಗಳೂರು ಗಣೇಶ ಅಂತ ಅವ್ರಿಗೆ ಉತ್ಸವ ಕೊಡಿ, ಜೋರಾಗಿ ಮಾಡ್ಲಿ, ಇಡೀ ಬೆಂಗಳೂರು ನೋಡೋವಂಥದ್ದು ಮಾಡಿ, ಇಡೀ ಕರ್ನಾಟಕ ನೋಡೋದು ಮಾಡ್ಲಿ. ಹುಬ್ಳಿಗಿಂತ ಜನ ಬೇಕಾ ನಮ್ಗೆ? ಹುಬ್ಳಿನಲ್ಲಿ ಎಷ್ಟು ಚೆನ್ನಾಗಿ ಉತ್ಸವ ಮಾಡ್ತಾರೆ, ಆದ್ರೆ ಅದನ್ನೇ ಸ್ವಲ್ಪ ಸೈಲೆಂಟ್ ಆಗಿ ಮಾಡಿ. ಆಮೇಲೆ ಬಹಳ ಮುಖ್ಯವಾಗಿ ಗಣಪತಿಯ ಉತ್ಸವ ಮಾಡಿ ನೀವು ಮೈಕ್ ಹಾಕೊಂಡಾಗ ಧಾರ್ಮಿಕ ಹಾಡುಗಳನ್ನೇ ಹಾಕಿ. ರಾಜ್ಕುಮಾರ್ ಅವರು ಹಾಡಿರೋ ಹಾಡು ಹಾಕಿ, ವಿಷ್ಣುವರ್ಧನ್ ಹಾಡಿರೋ ಹಾಡು ಹಾಕಿ, ಚೆನ್ನಾಗಿದೆ. ಧಾರ್ಮಿಕ ಹಾಡುಗಳನ್ನ, ಭಕ್ತಿಗೀತೆಗಳನ್ನ ಅವರು ಹಾಡವ್ರೆ. ಆದ್ರೆ ನಾವ್ ಯಾವ್ದೋ ಬೇರೆ ಕಡೆ ಅದನ್ನ ಸಾಯಂಕಾಲ ಉಪಯೋಗಿಸ್ಕೊಳ್ಳಿ. ಆದ್ರೆ ದೇವರನ್ನ ಕೂರಿಸಿದಾಗ ದೇವರಿಗೆ ಸಂಬಂಧಪಟ್ಟ ಹಾಡು, ಮನೋರಂಜನೆಗೆ ಬೇಕಾದ್ರೆ ಬೇರೆ ಹಾಡು. ಆದರೆ ಯಾವುದೇ ಪಾಶ್ಚಿಮಾತ್ಯ ಸಂಗೀತಗಳನ್ನು ನುಡಿಸಿ ನಮ್ಮ ದೇವರನ್ನ ಸಂತೋಷ ಪಡಿಸೋದು ಬೇಡ. ನಮ್ಮಲ್ಲಿ ಎಂತೆಂಥ ಸಂಗೀತಗಾರರಿದ್ದಾರೆ, ಎಂತೆಂಥ ಜನಪದ ಇದೆ, ಎಂತೆಂಥ ಭಾವಗೀತೆ ಇದೆ, ಎಂತೆಂಥ ಭಕ್ತಿಗೀತೆ ಇದೆ. ಇದೆಲ್ಲ ಬಿಟ್ಟು ಇನ್ಯಾವುದೋ ದೇಶದ ಹಾಡುಗಳನ್ನ ಹಾಕೊಂಡು ಕುಣಿಬೇಕಾ? ಏ ನಾವ್ಯಾರು ಹಂಗೆ ಹಾಕಲ್ಲ ರೀ ಅಂತ ಹೇಳ್ತಾರೆ. ನಿಮ್ಗೆ ಹೇಳಿಲ್ಲ ಸ್ವಾಮಿ, ಯಾರ ಹತ್ರ ಆಗ್ತಾ ಇದ್ದಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಧ್ವನಿ ಕೇಳಿದ್ರೆ ಆನಂದ ಪಡಬೇಕು, ಶಬ್ದಗಳು ಕೇಳಿದ್ರೆ ಅದು ನಾದವಾಗಿ ಸಂತೋಷ ಕೊಡಬೇಕೇ ಹೊರತು ಕರ್ಕಶವಾಗಿ ಕಿವಿಗೊಡಿಬಾರ್ದು. ಅದೇ ರೀತಿ ಬೆಳಗ್ಗೆನ ಹಾಡು ಹಾಕ್ತೀರಾ, ಏನೇ ಮಾಡ್ತೀರಿ, ದೊಡ್ಡ ದೊಡ್ಡ ಹಾರನ್ ಹಾಕ್ಬಾರ್ದು ಅಂತ ಹೇಳವ್ರೆ. ಇವತ್ತೂ ಎಲ್ಲರೂ ಹಾಕ್ತಾ ಇದ್ದಾರೆ, ಬಹಳ ಜನ ಉಪಯೋಗಿಸ್ತಾ ಇದ್ದಾರೆ ಬೇರೆ ಬೇರೆ ಕಡೆ ಹಾರನ್ನು. ಆ ಹಾರನ್ ಕಾಲ ಮುಗೀತು, ಅದು ಯಾವತ್ತು ಭಾಷಣ ಮಾಡೋದಕ್ಕೂ ಅವತ್ತು. ಇವತ್ತು ಬ್ಯೂಟಿಫುಲ್ ಸ್ಪೀಕರ್ಸ್ ಇದೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಡು ಹಾಕೊಳ್ಳಿ. ಗಣಪತಿನ ಮೆರವಣಿಗೆ ಜೋರಾಗಿ ಮಾಡೋಣ. ಎಷ್ಟು ವರ್ಷ, ನಲವತ್ತೈದು ವರ್ಷದಿಂದ ಗಣಪತಿ ಕಾರ್ಯಕ್ರಮಗಳು ಮಾಡ್ಕೊಂಡೇ ನಾನು ಜೀವನ ಮಾಡಿದವನು. ಎಷ್ಟೆಂತ ಆಡಿಯನ್ಸ್ ಕೂತಿರ್ತಾರೆ. ನೀವು ಹೇಳ್ಬೋದು, ಯಾರು ಸರ್ ಅವರೆಲ್ಲ ಯಾರು ಬರಲ್ಲ, ಅಲ್ಲಿ ಎಲ್ಲರೂ ಬರ್ತಾರೆ ಸರ್. ಅದಕ್ಕೆ ಎಕ್ಸಾಂಪಲ್ ಕೊಟ್ಟೆ ನಿಮಗೆ, ಬಂಗಾರಪೇಟೆನಲ್ಲಿ ಎಂತೆಂಥ ಅವ್ರು ಕೂತಿರ್ತಾರೆ ಗೊತ್ತಾ? ಅವರೆಲ್ಲ ಟೋಪಿಗಳು ಹಾಕೊಂಡು ಕೂತಿರ್ತಾರೆ, ಎಂಜಾಯ್ ಮಾಡ್ತಾರೆ. ಏನ್ ಗಣಪತಿನ ಬೇಡ ಅಂದ್ಬಿಡ್ತಾರ ಅವರು? ಅವರೂ ಪ್ರೀತಿಸ್ತಾರೆ, ನಾವು ಅವ್ರನ್ನ ಅದೇ ರೀತಿ ಸ್ವೀಕಾರ ಮಾಡಬೇಕು. ಈಗ ಏನಾಗಿದೆ ಅಂದ್ರೆ, ಕೆಲವ್ರು ಬಂದ್ಬಿಟ್ಟು ಅವ್ರನ್ನ ಕರಿಬೇಡಿ ಅಂತ ಹೇಳೋ ಜನ ಬಂದ್ಬಿಟ್ಟಾರೆ. ಅವ್ರು ಹಿಂದೂಗಳು, ಅವ್ರು ಮುಸ್ಲಿಮ್ಸು, ಅವ್ರು ಕ್ರಿಸ್ಟಿಯನ್ಸ್, ಇದು ಯಾವುದು ಬೇಡ. ಆರಾಧನೆ ಏನಿದೆ ರೀ? ಮೊದಲು ನಮ್ಮ ಗಣಪತಿ ಹಬ್ಬವನ್ನ ಎಂತೆಂಥ ಕಡೆ ಗಣಪತಿ ಕೂರಿಸ್ತಾರೆ. ನಾನು ನಿಮ್ಗೆ ಜೋಕ್ ಹೇಳ್ತೀನಿ, ಕೆಲವು ಕಡೆ ಗಣಪತಿ ಕೂರಿಸ್ತಾರೆ, ಮೋರಿ ಮೋರಿನ ಬ್ಲಾಕ್ ಮಾಡಿ ಅದ್ರ ಮೇಲೆ ಕೂರಿಸ್ತಾರೆ. ಸಾಯಂಕಾಲ ಆದ್ರೆ ಗಣೇಶ ಹಿಂಗ್ ನಿಂತ್ಕೋಬೇಕಷ್ಟೇ, ವಾಸನೆ ಅಂತ. ಪವಿತ್ರವಾದ ಕಡೆ, ಒಳ್ಳೆ ಪಾರ್ಕಲ್ಲಿ ಚೆನ್ನಾಗಿರೋ ಕಡೆ ಕೂರಿಸಿ ಅಲ್ವಾ? ಆಮೇಲೆ ಗಣಪತಿ ಉತ್ಸವ ಮಾಡಿಬಿಟ್ಟು ಸಾಯಂಕಾಲ ಕುಡಿದು ಬಿಟ್ಟು ಬಂದು ಡ್ಯಾನ್ಸ್ ಮಾಡೋರಿದ್ದಾರೆ. ದಯವಿಟ್ಟು ಅದನ್ನೆಲ್ಲ ಯಾರೇ ನೋಡಿದ್ರು ಅದನ್ನ ತಡೆಗಟ್ಟಿ, ನಮಗಲ್ಲ ಅದು. ನಾವು ಗಣಪತಿನ ಕೂರಿಸಿದಾಗ ಪವಿತ್ರವಾಗಿರ್ಬೇಕು. ನಾನು ನೋಡಿರೋ ಬಾಳ್ ಮೈಸೂರಿನಲ್ಲೇ ಕೆಸರಿನಲ್ಲಿ ನೂರ ಒಂದು ಕೆಸರೆ ಅಲ್ಲ, ನೂರ ಒಂದು ಗಣಪತಿ ಕೂರಿಸ್ತಾರೆ ಮೈಸೂರಿನಲ್ಲಿ. ಆ ಪ್ರಭುದೇವ ಟಾಕೀಸ್ ಹತ್ರ ಎಲ್ಲ ನೂರ ಒಂದು ಗಣಪತಿ ಕೂರಿಸಿದ್ರೆ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಂತೆಂಥ ಕಲಾವಿದರು ಬಂದ್ರು. ನಾವೆಲ್ಲ ಕಲಾವಿದರಾಗಿ ನಮಗೆ ವೇದಿಕೆ ಸಿಕ್ಕಿದ್ದೆ ಗಣಪತಿಯ ವೇದಿಕೆ. ಅಂತ ಗಣಪತಿಯ ವೇದಿಕೆ ನೋಡಿ ಅಂತಂಥ ಜನಗಳನ್ನ, ಆಡಿಯನ್ಸ್ನ ನೋಡಿದ್ರು ಕಾಯ್ತಾ ಇರ್ತಾರ್ರಿ. ಮೆರವಣಿಗೆ ಹೋಗ್ಬೇಕಾದ್ರೆ ಮುಂದ್ಗಡೆ ಡ್ಯಾನ್ಸ್ ಆಡ್ತಾರಲ್ಲ, ಅವ್ರಿಗೆ ಹೂನಾರ ಹಾಕಕ್ಕೆ ಬೇರೆ ಧರ್ಮದವ್ರು ಕಾಯ್ತಾ ಇರ್ತಾರೆ ಅಲ್ವಾ? ನಮ್ಮ ಸಂಗೀತಗಾರರಲ್ಲಿ ನೋಡಿ ಯಾರ್ಯಾರು ಕ್ರಿಶ್ಚಿಯನ್ಸ್ ಇದ್ದಾರೆ, ಯಾವ್ಯಾವ ಯಾವ ಭಾಷೆಯವರು ಇದ್ದಾರೆ ಅಂತ ಎಲ್ಲರೂ ಇದ್ದಾರೆ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಇನ್ಮೇಲೆ ಗಣೇಶ ಕೂರಿಸದೆ ನಾವು ಅತ್ಯಂತ ಉತ್ತಮವಾದ ನಮ್ಮ ಧರ್ಮದ ಸಂಗೀತಗಳನ್ನೇ ಹಾಕೋಣ. ಹಾಸ್ಯ ಮಾಡಿದ್ರು ನಾವು ಯಾವುದೇ ಅಶ್ಲೀಲ ಪದಗಳನ್ನು ಹಾಕಿ ಕೆಟ್ಟ ಕೆಟ್ಟದಾಗಿ ಡ್ಯಾನ್ಸ್ ಮಾಡೋದು ಬೇಡ. ಆದರೆ ಇಷ್ಟೆಲ್ಲ ನಾವು ಮಾಡಿದ್ಮೇಲೂ ನಮ್ಮ ಮೇಲೆ ದ್ವೇಷ ತೋರಿಸಿ ಯಾರಾದರೂ ಆ ಕಡೆಯಿಂದ ಕಲ್ಲೆಸೆದ್ರೆ ಹುಡುಗರು ಸುಮ್ಮನೆ ಇರೋದಿಲ್ಲ. ಅದಕ್ಕಿಂತ ಮುಂಚೆ ಸರ್ಕಾರ ಎಚ್ಚರಿಸಬೇಕು. ನಾನು ಯಾರಿಗೂ ಇಲ್ಲಿ ಕೋಪದಲ್ಲಿ ಬೈತಾ ಇಲ್ಲ, ಆದ್ರೆ ಸರ್ಕಾರಕ್ಕೆ ಹೇಳ್ತೀನಿ, ದಯವಿಟ್ಟು ಒಬ್ರು ಎಮ್ ಎಲ್ ಎ ಬರ್ಬೇಕಾದ್ರೆ ನಿಮಗೆ ಎಲ್ಲ ಆ ಕಡೆ ಈ ಕಡೆ ಇನ್ನೊಂದು ಮಿನಿಸ್ಟರ್ ಬರ್ಬೇಕಾದ್ರೆ ಫುಲ್ಲು ಆಂಬ್ಯುಲೆನ್ಸ್ ಎಲ್ಲ. ನಮ್ ಗಣೇಶ ಹೋಗ್ಬೇಕಾದ್ರೆ ಪೊಲೀಸ್ನವ್ರು ಯಾಕೆ ಫ್ರೀಯಾಗಿ ಬಿಟ್ಬಿಡ್ತೀವಿ? ಬನ್ನಿ ಪೊಲೀಸ್ನವರೇ, ಶಿಸ್ತು ಕಾಪಾಡೋದಕ್ಕೆ ನೀವು ನಮ್ಮ ಜೊತೆ ಬೇಕು. ನಾವು ಗಣಪತಿ ಹಬ್ಬ ಮಾಡಿ ಪೊಲೀಸ್ನವ್ರಿಗೂ ಆನರ್ ಮಾಡ್ತೀವಿ, ಅದು ಯಾವುದೇ ಧರ್ಮದವರಾಗಿರ್ಲಿ. ಆದ್ರಿಂದ ನಮ್ಮ ಗಣಪತಿ ಹಬ್ಬ ಹೋಗ್ಬೇಕಾದ್ರೆ ನಮ್ಮ ಯುವಕರು ಬಹಳ ಚೆನ್ನಾಗಿದ್ದಾರೆ. ಅವ್ರು ಪೊಲೀಸ್ಗಿಂತ ಮೀರ್ಸಿರೋರು ಎಷ್ಟೋ ಜನ ಪೊಲೀಸ್ ಆದ್ರೂ ಅವ್ರು ಸಿವಿಲ್ ಡ್ರೆಸ್ ಅಲ್ಲಿ ಬರ್ತಾರೆ. ಆದ್ರೆ ಒಂದೇ ಒಂದು ಗಮನ ಇರಲಿ, ಬೇರೆ ಧರ್ಮಕ್ಕೆ ಕಲ್ಲೊಡೆದ್ರೆ ಬೇರೆಯವರು ನಮ್ಮ ಧರ್ಮಕ್ಕೆ ಕಲ್ಲೊಡಿತಾರೆ. ನಾವು ಬೇರೆಯವ್ರ ಜೋಬಲ್ಲಿ ಕೈ ಹಾಕಿದ್ರೆ ಯಾರೋ ನಮ್ಮ ಜೇಬಕ್ಕೆ ಕೈ ಹಾಕ್ತಾರೆ. ನಾವು ಬೇರೆಯವ್ರ ಮನಸ್ಸನ್ನ ನೋಯಿಸಿದ್ರೆ ಯಾರೋ ನಮ್ಮ ಮನಸ್ಸು ನೋಯಿಸ್ತಾರೆ. ನಾವು ಬೇರೆಯವರ ದೇವರುಗಳ ಮೆರವಣಿಗೆಯಲ್ಲಿ ತೊಂದರೆ ಕೊಟ್ರೆ ಯಾರೋ ನಮ್ಮ ಮೆರವಣಿಗೆಯಲ್ಲೂ ತೊಂದರೆ ಕೊಡ್ತಾರೆ. ಆದ್ರೆ ನಾವು ಯಾರು ಅದನ್ನ ಮಾಡಬಾರ್ದು. ಒಬ್ರನ್ನೊಬ್ರು ದ್ವೇಷ ಮಾಡಿ ಅಲ್ಲ ಇಲ್ಲಿ ಬದುಕೋದು, ಒಬ್ರೊಬ್ರು ಲಾಠಿ ಚಾರ್ಜ್ ಆಗಿ ಅಲ್ಲ ಇಲ್ಲಿ ಬದುಕೋದು. ನಮಗ್ ಬೇಕಾಗಿದ್ದು ಮಂತ್ರಗಳ ಘೋಷಣೆ, ಒಳ್ಳೆ ಮಾತುಗಳು, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ಗಣೇಶ ಹಬ್ಬ ಮಾಡೋದು. ಇಡೀ ಊರ್ಗ್ ಒಳ್ಳೇದಾಗ್ಲಿ ಅಂತ ಮಾಡ್ತಾರೆ ಗಣೇಶ ಹಬ್ಬ, ಯಾರು ಒಬ್ರಿಗಲ್ಲ. ಆದ್ರಿಂದ ಈ ಗಣೇಶ ಹಬ್ಬದಲ್ಲಿ ಮೆರವಣಿಗೆ ಹೋಗ್ಬೇಕಾದ್ರೆ ಅಕಸ್ಮಾತ್ ಯಾರಾದ್ರೂ ಕಲ್ಲು ಹೊಡೆದ್ರೆ ಅವ್ರಿಗೆ ನಿಜವಾಗ್ಲೂ ಒಂದ್ ಕಡೆ ಹೇಳ್ತೀನಿ, ಕೈ ಮುಗಿದು ಹೇಳ್ತೀನಿ, ಇನ್ಮೇಲೆ ಯಾರು ಸರಿಪಡಿಸ್ಕೊಂಬಿಡಿ. ಎಲ್ಲೋ ಒಂದ್ ಕಡೆ ಕಲ್ಲು ಶೇಖರಣೆ ಮಾಡಿಟ್ಟು ಎಸೆಯೋದಕ್ಕಲ್ಲ ಇರೋದು. ಎಲ್ಲ ದೇಗುಲಗಳು ಇರೋದು ಪೂಜೆ ಮಾಡೋದಕ್ಕೆ, ಅದು ಯಾವುದೇ ಧರ್ಮ ಆಗಿರ್ಲಿ, ಅಲ್ಲಿ ಒಳ್ಳೆ ಮಾತಾಡೋದಕ್ಕೆ, ಶಸ್ತ್ರಗಳನ್ನ ಇಟ್ಕೊಳ್ಳೋಕ್ಕಲ್ಲ. ಅದನ್ನೇ ಕಂಟಿನ್ಯೂ ಮಾಡಿದ್ರೆ ನಾವು ಯಾವುದೋ ಬೇರೆ ದೇಶದವ್ರು ಆಗ್ಬಿಡ್ತೀವಿ. ನಾವು ಭಾರತ ದೇಶದವ್ರಲ್ವಾ, ಭಾರತ ದೇಶದವ್ರಲ್ವಾ, ಇಲ್ಲಿರೋ ಮಕ್ಕಳೆಲ್ಲ ಭಾರತಾಂಬೆಯ ಮಕ್ಕಳಲ್ವಾ. ಆದ್ರಿಂದ ತಾಯಿಯನ್ನ ಯಾರು ಗೌರವಿಸ್ತಾರೋ ಅವರು ತಾಯಿ, ನಿಮ್ಮ ತಾಯಿನ ನೀವು ಗೌರವಿಸೋದಾದ್ರೆ ಬೇರೆಯವ್ರ ತಾಯಿನೂ ಗೌರವಿಸ್ಬೇಕು. ನಿಮ್ಮ ದೇವ್ರನ್ನ ನೀವು ಗೌರವಿಸೋರು ಪೂಜೆ ಮಾಡೋದು ಆದ್ರೆ ದಯವಿಟ್ಟು ಬೇರೆ ದೇವ್ರಿಗೂ ಗೌರವ ಕೊಡಿ. ಆಮೇಲೆ ತಪ್ಪಿದ್ರೆ ನಿಲ್ಲಿಸಿ ಮಾತಾಡಿ ತಿದ್ದುಕೊಳ್ಳಿ. ಏ ನೀವು ಹಿಂಗೆ ಕುಣಿಬೇಡಿ, ಹಿಂಗ್ ಮಾಡಿ ಹಂಗ್ ಮಾಡಿ ಅಂತೇಳಿ ಒಬ್ರಿಗೊಬ್ರು ಮಾತಾಡಿ. ಅವಸ್ಕೊಂಡು ಯಾಕೆ ಕಲ್ಲು ಹೊಡಿಯೋದೆಲ್ಲ ಬೇಡ ಅಲ್ವಾ? ಹೇಳಿ, ನೀವು ಮೆರವಣಿಗೆ ಹೋಗ್ಬೇಕಾದ್ರೆ ಇಂಥದ್ದು ಮಾಡಿದ್ರೆ ಚೆನ್ನಾಗಿರ್ತದೆ, ನಾವು ಭಾಗವಹಿಸ್ತೀವಿ, ಎಷ್ಟು ಚೆನ್ನಾಗಿರುತ್ತಲ್ವಾ? ಆ ಅದಕ್ಕೆ ಹೇಳೋದು, ಎಷ್ಟು ದಾನ ಮಾಡ್ತೀರಿ, ಎಷ್ಟು ವ್ರತ ಇರ್ತೀರಿ, ತಿಂಗ್ಳುಗಟ್ಲೆ ವ್ರತ ಇಟ್ಕೊಂಡು ಬೆಳಿಗ್ಗೆ ತಿಂದೆ, ಮಧ್ಯಾಹ್ನ ತಿಂದೆ, ರಾತ್ರಿ ಹೋಗಿ ಊಟ ಮಾಡಿ, ಇದೆಲ್ಲ ನಿಮ್ಮ ವ್ರತ ಅಲ್ವಾ? ನಾವ್ಯಾರೂ ಅದಕ್ಕೆ ಅಡ್ಡಿ ಬರೋದಿಲ್ಲ ಸ್ವಾಮಿ, ನಮಗೂ ಖುಷಿನೇ. ಆದರೆ ನಾವು ರೋಜಾ ಇರೋಣ, ಹೆಲ್ತ್ ಒಳ್ಳೇದು. ಆದರೆ ತಪ್ಪೆಲ್ಲಿ ನಡೀತದೋ ಅವ್ರು ಯಾರೂ ಯಾವ ಧರ್ಮದವರು ಅಲ್ಲ, ಅವ್ರದೇ ಒಂದು ಧರ್ಮ, ಅದು ಅನ್ಯಾಯದ ಧರ್ಮ ಅದು. ಆದ್ರಿಂದ ಅನ್ಯಾಯದ ಧರ್ಮ ಬೇಡ, ನ್ಯಾಯದ ಧರ್ಮ ಇರಲಿ. ನಾನು ನಿಮ್ಮ mimicry dayanand, ಏನಾದರೂ ಕೋಪ ಇದ್ರೆ ದಯವಿಟ್ಟು ಬೈಬೇಡಿ, ತಿದ್ದೋಕೆ ಅವಕಾಶ ಕೊಡಿ. ನಾನು ತಿದ್ದೆ ಮಾತಾಡ್ತೀನಿ. ಎಷ್ಟು ದಿವಸ ಹಾಸ್ಯ ಮಾಡ್ತಾ ಇರೋನು ಇವತ್ತು ಸ್ವಲ್ಪ ಬೇಜಾರಾಗಿದ್ದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಈ ಚಾನಲ್ ನಿಮ್ಮ mimicry dayanand ಚಾನಲ್. ದಯವಿಟ್ಟು ನೀವು ಕೆಳಗಡೆ ಕಾಮೆಂಟ್ ಮಾಡಿ ನಿಮ್ಗೇನು ಇಷ್ಟ ಆಯಿತು ಅಂತ, ಅಥವಾ ಇನ್ನೇನು ಮಾಡಬೇಕು ಅಂತೇಳಿ. ನಾನು ತಿದ್ಕೊಳಕ್ ರೆಡಿ, ನಾನು ಕಲಿಯಕ್ಕೆ ರೆಡಿ. ನೀನು ಯಾರೇ ಇದೆಲ್ಲ ಮಾತಾಡೋಕ್ಕೆ ಅಂತಾನೂ ಕೆಲವ್ರಿಗೆ ಅನ್ನಿಸ್ಬೋದು. ಅಲ್ರಿ, ನನ್ನ ತಾಯಿ ಬಗ್ಗೆ ಯಾರು ಮಾತಾಡಿದ್ರೆ ನಾನು ಸುಮ್ಮನಿರ್ತೀನ? ಅದೇ ರೀತಿ ನನ್ನ ಧರ್ಮದ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ. ಎಲ್ಲ ಧರ್ಮದವರಾಗಿರಲಿ, ನಮ್ಮ ಸ್ನೇಹಿತರಿಗೆ ವಿಶೇಷವಾಗಿ ಇದ್ಮೇಲೆ ನಮ್ಮ ರೀತಿ ಹೆಂಗಿರ್ಬೇಕು ಅಂದ್ರೆ ಎಲ್ಲ ಧರ್ಮದವರು ಒಟ್ಟುಗೂಡಿಸಿ ಹಬ್ಬ ಮಾಡೋಣ. ಜೈ ಗಣೇಶ. ನಮಸ್ಕಾರ. ನಾನು ನಿಮ್ಮ mimicry ದಯಾನಂದ್.